ಡಿಸಿಎಂ ಡಿಕೆ ಶಿವಕುಮಾರ್ ಅಂಬೇಡ್ಕರ್ ಕುರಿತು ನೀಡಿದ ಹೇಳಿಕೆ ಖಂಡಿಸಿ ಧರಣಿ ನಡೆಸಲಾಯಿತು. ರಾಯಬಾಗ ಬಿಜೆಪಿ ಘಟಕದಿಂದ ಈ ಒಂದು ಪ್ರತಿಭಟನೆ ನಡೆಸಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಯಿತು. ಶಾಸಕ ದುರ್ಯೋಧನ ಐಹೊಳೆ ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೆಯಿತು. ನಗರದ ಅಪ್ಪಾಜಿ ವೃತ್ತದಲ್ಲಿ ಡಿಕೆ ಶಿವಕುಮಾರ್ ಪ್ರತಿಕೃತಿಯನ್ನು ದಹಿಸಲಾಯಿತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಹಟಾವೋ, ಸಂವಿಧಾನ ಬಚಾವೋ.
ವ್ಯಾಪ್ತಿಯಲ್ಲಿ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಧರಣಿಯನ್ನ ಇಲ್ಲಿ ಹಮ್ಮಿಕೊಂಡಿದ್ದು, ಈ ಧರಣಿಯಲ್ಲಿ ನಮ್ಮ ಮಂಡಲದ ರಾಯಬಾಗ್ ಮತಕ್ಷೇತ್ರದ ಅಧ್ಯಕ್ಷರಾದಂತಹ ಪೃಥ್ವಿರಾಜ್ ಸರ್ಕಾರ ಅವರು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅವ್ರನ್ನ ಮತ್ತೆ ನಮ್ಮದು ಒತ್ತಾಯ. ಮತ್ತೆ ಈಗ 2 ವರ್ಷ ಆತ್ ನಮ್ಮ SC PTSP ಹಣ. ಒಂದನೇ ವರ್ಷ 11,000 ಚಿಲ್ಲರ, ಎರಡನೇ ವರ್ಷ 14,000 ಚಿಲ್ಲರ, ಹಿಂಗೆಲ್ಲ ಗ್ಯಾರಂಟಿ ಕೊಡ್ತು ಬಂದ್ರು. SC STಗೆ ವೋಟ್ ಬೇಕು ಇವರಿಗೆ, SC STದವ್ರಿಗೆ ಅನ್ಯಾಯ ಮಾಡ್ತಾರೆ. ಅದಕ್ಕೆ ಈ ವರ್ಷನೂ ಕೂಡ 13,000 ಚಿಲ್ಲರ್ ಗ್ಯಾರಂಟಿಗೆ ತೆಗೆದಿಟ್ಟ ಬಜೆಟ್. ಅದ್ರ ಸಲುವಾಗಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ಮತ್ತು ಮೊನ್ನೆ ನಡೆದಂತಹ ವಿಧಾನಸಭೆಯೊಳಗ.